ಇನ್ನೂ ಇಲ್ವಾ ಚಾನಲ್ ಇದೆ ಇದು ಆಗಿಲ್ವಾ? ಲೈವ್ ಮಾಡಿ ಮೇಡಮ್, ಲೈವ್ ಮಾಡಿ ಮತ್ತು ಒಳ್ಳೆ ಒಳ್ಳೆ ವೀಡಿಯೋ ಮಾಡಾಕಿ. ಇವತ್ತಲ್ಲ ನಾಳೆ ಇದಾಗುತ್ತೆ. ಹ್ಞೂ okay, thank you madam, like ಮಾಡಿದ್ದಕ್ಕೆ thank you. Video ಮಾಡಾಕಿ ಒಂದಲ್ಲ ಒಂದಿನ ಅಲ್ಲ ಇದಾಗುತ್ತೆ, ಒಳ್ಳೇದಾಗುತ್ತೆ. Thank you madam, thank you Ashwini madam, thank you thank you thank you. ಮತ್ತೆ ಮೇಡಮ್ ಸಮಾಚಾರ ಎಷ್ಟಾಗಿದೆ ಈಗ ಎಲ್ಲ ವಾಚ್ ಅವರ್ಸ್ ಎಲ್ಲ ಎಷ್ಟಾಗಿದೆ ಮೇಡಮ್? ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆಯಾ? ಯಾರು ಐಡಿಯಲ್ಲಿ ಇದ್ದೀರಾ? ಲೈಕ್ ಕೊಡಿ. ಲೈವ್ ಮಾಡಲ್ಲ ಮಾಡಲ್ಲ ಬ್ರದರ್ ನಾವು, ನೀವು ಒಂದು ವಿಡಿಯೋ ನೋಡಿ ಬ್ರದರ್ ಪ್ಲೀಸ್. ನಾನು ನೀವು ಒಂದು ಮುನಿರಾಜ್ ಬ್ರದರ್ ಹಾಯ್, ಒಂದು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಲೈವ್ ಮಾಡಲ್ಲ ಬ್ರದರ್ ನಾನು, ನೀವು ಒಂದು ವಿಡಿಯೋ ನೋಡಿ ಬ್ರದರ್ ಪ್ಲೀಸ್. ಓಕೆ ಮೇಡಮ್, ನೋಡ್ತೀನಿ. ನೀವೊಂದು ನನ್ನ ಒಂದು ವಿಡಿಯೋಗೆ ಒಂದು ಕಾಮೆಂಟ್ ಹಾಕಿರಿ, ನಾನು ಆಮೇಲೆ ಬಂದು ಖಂಡಿತ ನಿಮ್ಮ ಚಾನಲ್ನ ನೋಡ್ತೀನಿ. ನಿನ್ನೆ ನೋಡಿದ್ದು ಅನ್ಸುತ್ತೆ ನಿಮ್ಮ ಎಲ್ಲ ಲೈವಲ್ಲಿ ನೋಡಿದೆ ನಿನ್ನೆ, ಯಾರೋ ಲೈವಲ್ಲಿ ನೈಟು ಯಾವುದೋ ಲೈವಲ್ಲಿ ರಾತ್ರಿ ನೋಡಿದೆ ನಿಮ್ಮನ್ನ. ಒಂದು ವಿಡಿಯೋ ಕೂಡ ನೋಡಿದ್ದೀನಿ ಮೇಡಮ್ ನಿಮ್ಮದು, ಬಟ್ ಇನ್ನೊಂದು ಇನ್ನೊಂದು I D ನೋಡಿದ್ದೀನಿ, ಗುರು ಕೋಟೆನಾಡು ಅಂತೇಳಿ ಒಂದು I D ಇದೆ ನಂದು. ಆ ಐ ಡಿಯಿಂದ ನೋಡಿರ್ಬೇಕು, ನಿನ್ನೆ ಕಾಮೆಂಟ್ ಹಾಕಿರ್ಬೋದು, ನಾನು ನಿನ್ನೆ ರಾತ್ರಿ ಏನೋ ನೋಡಿರ್ಬೇಕು. ಮುನಿರಾಜ್ ಬ್ರದರ್ ಹಾಯ್, ಕಾಫಿ ಆಯಿತಾ ಬ್ರದರ್? ಯಾರ ಐಡಿಯಲ್ಲಿ ಇದ್ರೆ I D ಐಡಿಯಲ್ಲಿ ಓಕೆ, ಒಂದು ಕಾಮೆಂಟ್ ಹಾಕಿರಿ ಮೇಡಮ್, ನಾನು ನೋಡ್ತೀನಿ, ನಿಮ್ಮ ವಿಡಿಯೋ ನೋಡ್ತೀನಿ. ಲೈವ್ ಮಾಡಿ, ನೀವು ಲೈವ್ ಮಾಡಿ. ಲೈವ್ ಮಾಡಿದ್ರೆ ಸ್ವಲ್ಪ ವಾಚರ್ಸ್ ಎಲ್ಲ ಆಗ್ತವೆ. ಹ್ಞೂ ತುಂಬ ಜನ ಹಾಗೆ ಮಾಡಿದ್ದಾರೆ. ವೈರಲ್ ಇವತ್ತಲ್ಲ ನಾಳೆ ವೈರಲ್ ಆಗ್ತವೆ ನೋಡಿ ಸ್ವಲ್ಪ ದಿನ. ಯಾರ ಐಡಿಯಲ್ಲಿದ್ದೀರಾ ಕಾಮೆಂಟ್ ಮಾಡಿ ಮಾತಾಡಿ. ನಾನು ಲೈವ್ ಮಾಡಲ್ಲ ಜಾಸ್ತಿ, ಸುಮ್ಮನೆ ಬೇಜಾರಾದಾಗ ಅವಾಗವಾಗ ಮಾಡ್ತಾಯಿದ್ದೀನಿ ನಾನು.
ಯಾರು ಐಡಿಯಲ್ಲಿದ್ದೀರಾ ಮೆಸೇಜ್ ಮಾಡಿ, ಮಾತಾಡಿ. ಸುಮ್ಮನೆ ಐಡಿಯಲ್ಲಿದ್ದರೆ ಏನು ನಮಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ. ಸಂಬಂಧಗಳ ಬಗ್ಗೆ ಮಾತಾಡೋಣ ಅಂತ ಬಂದೆ, ಬಟ್ ಯಾರು ಮಾತಾಡಲಿಲ್ಲ ಅದ್ರ ಬಗ್ಗೆ, ಸುಮ್ಮನೆ ಆಗ್ಬಿಟ್ರಲ್ಲ. ಯಾರು ಐಡಿಯಲ್ಲಿದ್ದೀರಾ ಒಂದು ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ.